ಭಾರತೀಯ ಜನತಾ ಪಾರ್ಟಿ ಅದರದೇ ಆದಂತಹ ಇತಿಹಾಸವನ್ನು ಉಳಿದಂತಹ ಪಾರ್ಟಿ ಆಗಿ ರಾಜ್ಯದಲ್ಲಿ ದೇಶದಲ್ಲಿ ಅವಕಾಶ ಸಿಕ್ಕಂತ ಟೈಮ್ ಅಲ್ಲಿ ದೇಶದಲ್ಲಿ ಕೂಡ ದೇಶದ ಪ್ರಧಾನ ಮಂತ್ರಿಗಳು ಇವತ್ತು ದೇಶದ ಐಕ್ಯತೆ ಸಲುವಾಗಿ ದೇಶದ ಸಮಗ್ರತೆ ಸಲುವಾಗಿ ದೇಶದ ಆರ್ಥಿಕ ವ್ಯವಸ್ಥೆ ಸಲುವಾಗಿ ಒಂದ್ ರೀತಿ ಭಾರತ ಏನು ಕಡಿಮಿಲ್ಲ ಅನ್ನಂತ ರೀತಿಯಲ್ಲಿ ದೇಶದ ಪ್ರಧಾನಮಂತ್ರಿಗಳಂತ ಮೋದಿಜಿ ಸಾಬ್ರು ನೋಟ್ಸ್ ಕೊಡ್ತಾ ಇದ್ದಾರೆ ಬಹುಶಃ ನಮ್ಮೆಲ್ಲರೂ ಕೂಡ ಇದ್ದಂತ ಜನರಿಗೆ ಬಹಳಷ್ಟು ಹೆಮ್ಮೆ ಇದೆ ಗೌರವ ಇದೆ ಹಂಗಾಗಿ ಇವತ್ತು ದೇಶ ಅವರೆಲ್ಲಾರು ಕೂಡ ಒಂದೇ ಒಂದು ಮುಂಬರುವಂತ ದಿನಗಳಲ್ಲಿ ಈ ದೇಶದಲ್ಲಿದ್ದಂತ ಎಲ್ಲ ರಾಜ್ಯಗಳಲ್ಲಿ ಕೂಡ ಭಾರತೀಯ ಜನತಾ ಪಾರ್ಟಿ ಕಮಲ ಅರಳಬೇಕು ಅನ್ನೋ ಸಂಕಲ್ಪವನ್ನು ಅನೇಕ ಮಹನೀಯರೆಲ್ಲರೂ ಕೂಡ ಅವ್ರೇನು ಕನಸನ್ನು ಕಂಡಿದರು ದೀನ್ ದಯಾಳ್ ಉಪಾಧ್ಯಾಯರು ಶ್ಯಾಮ್ ಮುಖರ್ಜಿ ಮುಖರ್ಜಿಯವರು ಅವ್ರ ಜನಸಂಘದ ಕಾಲದಿಂದ ಕೂಡ ಸಂಘದ ಕಾಲದಿಂದ ಅನೇಕ ಮಂದಿ ಹೋರಾಟ ಪರಿಶ್ರಮದಿಂದ ಇವತ್ತು ಪಾರ್ತಿ ಇವತ್ತು ದೇಶದಲ್ಲಿ ಇವತ್ತು ಹೆಮ್ಮರವಾಗಿ ಬೆಳೆದು ಇವತ್ತು ತಲೆ ಎತ್ತಿ ನಿಂತಿದೆ ಅಂದ್ರೆ ಕಾರಣ ಇವತ್ತು ದೇಶದ ಉಕ್ಕಿನ ಮನುಷ್ಯ ಆದಂತ ಪ್ರಧಾನಮಂತ್ರಿಗಳಂತ ಮಂತ್ರಿಗಳಂತ ನರೇಂದ್ರ ಮೋದಿಜಿಯವರು ಇವತ್ತು ಭಾರತದಲ್ಲಿ ಇವತ್ತು ಪಕ್ಷವನ್ನು ಮುನ್ನಡೆಸ್ತಾ ಇದ್ದಾರೆ ಜೊತೆ ದೇಶವನ್ನು ಕೂಡ ಒಂದು ಆರ್ಥಿಕ ಶಿಸ್ತೆ ನೋಡ್ತಾ ಇದ್ರೆ ನಡುವಂತ ಬಜೆಟ್ ಅಲ್ಲಿ ಬಹಳಷ್ಟು ಸಂತೋಷ ಆಯ್ತು ಯಾಕಂದ್ರೆ ಎಲ್ಲೋ ಒಂದ್ ಕಡೆ ಬಡವರು ಪರವಾಗಿ ಇದು ಬಜೆಟ್ ಇರುತ್ತೆ ಇಲ್ಲ ಅಂತ ನೋಡಿದಂತ ಟೈಮಲ್ಲಿ ಕೂಡ ಹತ್ತತ್ರ ರೂಪಮ ಹನ್ನೆರಡು ಲಕ್ಷ ಹನ್ನೆರಡು ಲಕ್ಷ ಈ ಸರಿ ಬಹಳಷ್ಟು ಸಂತೋಷ ಆಯ್ತು ಯಾಕಂದ್ರೆ ಎಲ್ಲರು ಕೂಡ ಹನ್ನೆರಡು ಲಕ್ಷ ರೂಪಾಯಿ ತನಕ ಕೂಡ ಟ್ಯಾಕ್ಸ್ ಎಕ್ಸಿಬಿಷನ್ ಕೊಟ್ಟಿದ್ದಾರೆ ಹಂಗಾಗಿ ಎಲ್ಲ ಸರ್ಕಾರಿ ನೌಕರಸ್ಗೆ ಬಹಳಷ್ಟು ಅನುಕೂಲ ಆಗಿದೆ ಸಣ್ಣ ಸಣ್ಣ ವ್ಯಾಪಾರಸ್ಥರು ಕೂಡ ಅನುಕೂಲ ಆಗಿದೆ ಹಂಗಾಗಿ ಶಿಕ್ಷಣ ಆರೋಗ್ಯ ಮೂಲಭೂತ ಸೌಕರ್ಯಗಳು ದೇಶ ಅನ್ನಂಥದ್ದು ಕಾಂಪಿಟೇಷನ್ದಲ್ಲಿ ಬೆಳೀತಾ ಇದೆ ಹಂಗಾಗಿ ನಮ್ಮೆಲ್ಲರೂ ಕೂಡ ಸಂತೋಷ ಇದೆ ಜೊತೆಯಲ್ಲಿ ಹಿಂಗಾಗಿ ಇವತ್ತು ಕರ್ನಾಟಕದಲ್ಲಿ ಕೂಡ ಪಾರ್ಟಿ ಮುಂಬರುವಂತ ದಿನಗಳಲ್ಲಿ ಕರ್ನಾಟಕದಲ್ಲಿ ಕೂಡ ಅಧಿಕಾರಕ್ಕೆ ಬರಬೇಕು ಅಧಿಕಾರಕ್ಕೆ ಬರಬೇಕಂದ್ರೆ ಸಾಕಷ್ಟು ಇವತ್ತಿನ ಪರಿಸ್ಥಿತಿಲಿ ಗೊಂದಲಗಳು ಗೊಂದಲಗಳಿದಾವೋ ಆ ಗೊಂದಲಗಳ ಗೊಂದಲಗಳೆಲ್ಲ ಕೂಡ ಪರಿಹಾರ ಆಗಬೇಕು ಅನ್ನೋ ಕಾರಣದಿಂದ ನಮ್ಮ ನಾಯಕರು ಅಂದ್ರೆ ನಮ್ಮ ಪಾರ್ಟಿಯಲ್ಲಿ ಎಲ್ಲಾ ನಾಯಕರು ಅವರು ಇವರು ಅನ್ನೋಂಥದ್ದಲ್ಲ ಎಲ್ಲ ನಾಯಕರು ಕೂಡ ಕೆಲ ಮಂದಿ ಡೆಲ್ಲಿಗೆ ಹೋಗಿ ರಾಷ್ಟ್ರೀಯ ನಾಯಕರ ಜೊತೆಲಿ ಮಾತಾಡ್ತಾ ಇದ್ದಾರ ಅವರು ಕೂಡ ಸಮಾಧಾನವನ್ನು ಪಡಿಸಿ ಎಲ್ಲರೂ ಕೂಡ ಒಗ್ಗಟ್ಟಿನಿಂದ ಮುಂದೆ ಹೋಗ್ಬೇಕು ಅನ್ನೋ ಒಂದು ರೀತಿ ಅವ್ರ ಮಾರ್ಗದರ್ಶನವನ್ನು ಕೂಡ ಮಾಡ್ತಾ ಇದ್ದಾರ ಹಂಗಾಗಿ ಇವತ್ತು ಎದ್ದಿರಂತ ಗೊಂದಲವನ್ನು ಸರಿಪಡಿಸ್ಬೇಕಾದ್ರ ಗಿನ್ನ ಇದಕ್ಕೆಲ್ಲ ನಾಯಕರಂತ ಸನ್ಮಾನ್ಯ ನಮ್ಮ ಪಾರ್ಟಿಯ ಭೀಷ್ಮರಾಗಿರುವಂತ ಸನ್ಮಾನ್ಯ ಯಡಿಯೂರಪ್ಪ ಮುಂದಾಡುತ್ತನ್ನು ತಗೋಬೇಕಾಗಿದೆ ಯಾಕಂದ್ರೆ ಯಡಿಯೂರಪ್ಪ ಇರೋಂಥ ಟೈಮಲ್ಲಿ ಅವತ್ತು ಕೂಡ ಯಾರು ಕೂಡ ತುಟಿ ಬಿಟ್ಟಿ ಅನ್ನಂತ ಮಾತಾಡಂತ ವ್ಯಕ್ತಿಗಳು ಕೂಡ ಯಾರು ಇರ್ತಿದ್ದಿಲ್ಲ ಯಾಕಂದ್ರೆ ಯಾವ್ದು ಬಹಳ ಸೂಕ್ಷ್ಮ ಅದಂತ ನಾನು ಅನೇಕ ಹತ್ತತ್ರ ಇಪ್ಪತ್ತೈದು ವರ್ಷಗಳ ಕಾಲ ನಾನು ನೋಡ್ಕೊಂತ ಬಂದಿದಿನಿ ಅವ್ರು ಇದ್ದಂತ ಟೈಮಲ್ಲಿ ಯಾರನ್ನ ಏನನ್ನ ಮಾತಾಡಿದ್ರೆ ಅಕಸ್ಮಿತವಾಗಿ ಹೊಸೂರ ಆಗಿರ್ಬೋದು ಹಳಬರ ಆಗಿರ್ಬೋದು ಯಾರೇ ಆಗಿರ್ಬೋದು ಅವ್ರ ಶಕ್ತಿ ಏನಿದೆ ಹಂಗೆಲ್ಲ ಅಲ್ಲ ಅನ್ನಂತ ಅದು ಮಾತಾಡ್ತಿದ್ರು ಏನೋ ಎಲ್ಲೋ ಒಂದು ಕಡೆ ಸನ್ಮಾನ್ಯ ವಿಜೇಂದ್ರ ಅವರಿಗೆ ಪಾಪ ಅವರು ಹೊಸದಾಗಿ ಅಧ್ಯಕ್ಷರಾಗಿರೋ ಕಾರಣ ಸಣ್ಣ ಪುಟ್ಟ ಗೊತ್ತು ಗೊತ್ತಿಲ್ಲಾರ ಕೆಲವೊಂದು ತಪ್ಪುಗಳು ನಡೀತಿರ್ತಾವ ಯಾಕಂದ್ರೆ ಹುಡುಗಿರುವಂಥ ಟೈಮಲ್ಲಿ ಎಡುವುದು ಸಹಜ ಹಂಗಾಗಿ ಪಾಪ ಅವ್ರಿಗೆ ಅನುಭೋಗದ ಕೊಡ್ತಿರೋ ಕಾರಣ ಹಿಂಗೆಲ್ಲ ಆಗಿರ್ಬೋದು ಖಂಡಿತವಾಗಿ ಮುಂಬರುವಂತ ದಿನಗಳಲ್ಲಿ ಎಲ್ಲಾ ರೀತಿಯಲ್ಲೂ ಕೂಡ ಈ ಪಾರ್ಟಿಯನ್ನು ಅಧಿಕಾರಕ್ಕೆ ಸಲ್ಲು ತರಲೋ ಸಲುವಾಗಿ ನಮ್ಮ ಹಿರಿಯ ನಾಯಕರು ಭೀಷ್ಮರಾದಂತಹ ಸನ್ಮಾನ್ಯ ಯಡಿಯೂರಪ್ಪ ಅವ್ರ ನೇತೃತ್ವದಲ್ಲಿ ಹೋಗಂತ ಕೆಲಸ ಕೂಡ ಮಾಡ್ತೀವಿ ಹಂಗಾಗಿ ಇವತ್ತು ಪಾರ್ಟಿ ಅಂತ ಮೇಲೆ ಅನೇಕ ಮಂದಿ ಇರ್ತೀವಿ ಅನೇಕ ಜಾತಿಯ ಅನೇಕ ವರ್ಗೀಯ ಜನರ ನಾವೆಲ್ಲರೂ ಕೂಡ ಹಿಂದುಳಿದಂಥರು ಮುಂದುವಳಿದಂಥವ್ರು ಎಲ್ಲಾರು ಕಾಂಪಿಟೇಷನ್ ಅಂತ ಇದ್ದೇ ಇರ್ತಾವ ನಾನು ನೋಡ್ತಾ ಇದ್ದೆ ನಿನ್ನೆ ಬಸವರಾಜ ಪಾಟೀಲ್ ಯತ್ನಾಳ್ ಸಾಹೇಬ್ರವರು ಒಂದು ಹೇಳಿಕೆಯನ್ನು ಕೊಟ್ಟರು ಅವ್ರು ಹೇಳ್ತಾ ಇದ್ರು ಒಬ್ಬೊಬ್ಬ ಜಾತಿಯಲ್ಲಿ ಒಬ್ಬೊಬ್ಬ ನಾಯಕರು ಯಾವಾಗ ಅವಕಾಶ ಸಿಕ್ಕಿದ್ರೆ ನಾವು ಕೂಡ ರಾಜ್ಯಾಧ್ಯಕ್ಷರಾಗಬೇಕು ಅನ್ನೋ ಹೇಳಿಕೆನ ಕೊಟ್ಟಂತ ಟೈಮಲ್ಲಿ ನನ್ನ ಹೆಸರನ್ನು ಕೂಡ ಅವರು ಪ್ರಸ್ತಾಪನೆ ಮಾಡಿದ್ರು ನನ್ನ ಹೆಸರು ಪ್ರಸ್ತಾಪನೆ ಮಾಡಿದಂಥ ಟೈಮಲ್ಲಿ ನನಗೆ ಎಲ್ಲೋ ಒಂದು ಕಡೆ ಮುಂಚೆಯಿಂದ ಕೂಡ ಪಾರ್ಟಿ ವಿಚಾರದಲ್ಲಿ ಬಂದಂತ ಟೈಮಲ್ಲಿ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ದೇನೆ ಎಲ್ಲಿ ಕೂಡ ಪಾರ್ಟಿ ಅಂದ ತಕ್ಷಣನೇ ರಾತ್ರಿ ಆಗಲೂ ಕಷ್ಟಪಟ್ಟಿದ್ದೀನಿ ಶ್ರಮ ಪಟ್ಟಿದೀನಿ ಪಾರ್ಟಿ ಕೆಲವೊಂದು ಸಾರಿ ಅಧಿಕಾರಕ್ಕೆ ಬರ್ಲೋ ಸಲುವಾಗಿ ಎಲ್ಲ ಕಾರ್ಯಕರ್ತರ ಜೊತೆ ಒಬ್ಬ ಕಾರ್ಯಕರ್ತನಾಗಿ ನಾನು ದುಡಿದಿದ್ದೀನಿ ಈ ಗುಂಪುಗಾರಿಕೆ ಇಲ್ಲಾರದಂತೆ ಮಾಡ್ತೀನಿ ಎರಡ್ ಸಾವಿರದ ಏಳರಲ್ಲಿ ನಡೆಯಂತ ಸಾರ್ವತ್ರಿಕ ಚುನಾವಣೆಯಲ್ಲಿ ಇಪ್ಪತ್ತೇಳು ರೈಟ್ ಇಪ್ಪತ್ತೆಂಟು ಇಪ್ಪತ್ತೆಂಟಕ್ಕೆ ಖಂಡಿತವಾಗಿ ನಮ್ಮ ಪಾರ್ಟಿ ನೂರ ಐವತ್ತು ಸ್ಥಾನಗಳು ಗೆಲಿಬೇಕು ಫುಲ್ ಮೆಜಾರಿಟಿ ಇವತ್ತಿನ ಕಾಂಗ್ರೆಸ್ ಅವರು ನೂರ ಮೂವತ್ತೊಂದು ನೂರ ಮೂವತ್ತಾರು ಸ್ಥಾನಗಳು ಗೆದ್ದು ಅವ್ರೇನಿಲ್ಲ ಬಹಳಷ್ಟು ನಮ್ಮ ಕರ್ನಾಟಕದಲ್ಲಿ ಲಾಜಸ್ಟ್ ಸಂಖ್ಯೆಯಲ್ಲಿ ಗೆದ್ದಿರುವಂತ ಪಾರ್ಟಿ ಅಂತೇಳಿ ಏನೋ ನೀಗ್ತಾ ಇದ್ದರು ಮುಂಬರುವಂತ ದಿನಗಳಲ್ಲಿ ಖಂಡಿತವಾಗಿ ನಮ್ಮ ಪಾರ್ಟಿ ಐವತ್ತಕ್ಕೂ ಹೆಚ್ಚು ಸ್ಥಾನಗಳ ಗೆಲ್ಲಂತಹ ಕೆಲಸ ಇವತ್ತು ನನಗೆ ಅವಕಾಶ ಹಿಂದುಳಿದಂತ ಜಾತಿಗಳು ಎಷ್ಟು ಗಳಿಗೆ ಅವಕಾಶ ಮಾಡಿಕೊಟ್ರೆ ಖಂಡಿತವಾಗಿ ಇವತ್ತು ಒಂದೇ ಜಾತಿ ಅನ್ನತದಲ್ಲ ಎಲ್ಲಾ ಆಶೀರ್ವಾದ ಯಡಿಯೂರಪ್ಪ ಅವ್ರದು ಯಡಿಯೂರಪ್ಪ ಆಶೀರ್ವಾದ ಮಾರ್ಗದರ್ಶನದಲ್ಲೇ ನಾವು ಕೆಲಸ ಮಾಡ್ತೀವಿ ಮುಂಬರುವಂಥ ದಿನಗಳಲ್ಲಿ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಖಂಡಿತವಾಗಿ ನೂರೈವತ್ತಕ್ಕೂ ಹೆಚ್ಚು ಹೆಚ್ಚು ಸ್ಥಾನಗಳು ಗೆಲ್ಸ್ಕೊಂಬದ್ದು ಪುನಃ ಭಾರತೀಯ ಜನತಾ ಪಾರ್ಟಿಯ ಮುಖ್ಯಮಂತ್ರಿ ಮಾಡಂತ ಕೆಲಸ ಎಲ್ಲ ಕಾರ್ಯಕರ್ತರ ಜೊತೆ ನಾವು ಮಾಡ್ತೀವಿ ಇಲ್ಲ ಯಾವುದು ಇಲ್ಲಿ ತನಕ ಇದೆ ಯಾವ್ದೇ ಮಾತುಕತೆ ನಡೆದಿಲ್ಲ ಯಾಕಂದ್ರೆ ನಮ್ಮ ನಮ್ಗೆಲ್ಲಾರು ಕೂಡ ಇವತ್ತು ನಮ್ಮ ಭೀಷ್ಮರು ನಮ್ಮ ತಂದೆ ಸಮಾನರಾದಂತವ್ರು ಇವತ್ತು ನಮ್ಮೆಲ್ಲರೂ ಕೂಡ ರಾಜಕೀಯ ಗುರುಗಳು ನಮ್ಮೆಲ್ಲಾರು ಕೂಡ ಏಳಿಗೆಗಳ ಏಳಿಗೆಯಲ್ಲಿ ಅವ್ರದೇ ಆದಂತ ಶ್ರಮ ಇದ್ದು ನಮ್ಮನ್ನೆಲ್ಲಾರು ಕೂಡ ಬೆಳೆಸಿದ್ದಾರೆ ಇವತ್ತು ಅವ್ರ ಆಶೀರ್ವಾದದಿಂದ ಸನ್ಮಾನ್ಯ ವಿಜೇಂದ್ರ ಅವರು ಕೂಡ ನಮ್ಮ ತಮ್ಮ ಅಂದ್ರೆ ಸಣ್ಣವರಾದ್ರೂ ಕೂಡ ಅವ್ರಿಗೆ ಅವಕಾಶವನ್ನು ಮಾಡಿ ಕೊಟ್ಟಿದರ ನನ್ ಕಿರಿಯನಾಗಿರೋ ಕಾರಣ ಆ ಕುಟುಂಬದಲ್ಲಿ ಒಬ್ಬನಾಗಿರೋ ಕಾರಣ ಅವ್ರ ಮಾರ್ಗದರ್ಶನ ಗೆದ್ದಿರೋ ಕಾರಣ ಅವ್ರ ಮಾರ್ಗದರ್ಶನದಲ್ಲಿ ಬೆಳೆದಿರೋ ಕಾರಣ ನನಗೆ ಕೂಡ ಒಂದು ಅವಕಾಶ ಮಾಡಿಕೊಟ್ರೆ ಖಂಡಿತ ಬದಲಾವಣೆ ಆದ್ರೆ ಬದಲಾವಣೆಗೆ ಅವಕಾಶ ಇದ್ರೆ ಖಂಡಿತವಾಗಿ ಒಬ್ಬ ಹಿಂದುಳಿದಂತಹ ಜಾತಿಗೆ ಅವಕಾಶವನ್ನು ಮಾಡಿಕೊಟ್ರೆ ಕರ್ನಾಟಕ ರಾಜ್ಯದಲ್ಲಿ ಪಾರ್ಟಿ ಕಟ್ಟುತ್ತೀವಿ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಪಾರ್ಟಿಯಲ್ಲಿದ್ದಂತ ಎಲ್ಲಾ ಕಾರ್ಯಕರ್ತನ ಒಡೆದೇ ಬೆಳೆಸ್ತೀವಿ ಪುನಃ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ನೂರ ಐವತ್ತಕ್ಕೂ ಹೆಚ್ಚು ಸ್ಥಾನಗಳು ತಗೊಂಡ್ಬರಂತ ಕೆಲಸ